ಏನು ಸ್ವಲ್ಪ ಅರ್ಜೆಂಟ್ ಮಾಡಕ್ ಹೋಗ್ಬೇಡಿ, ನಾನು ಹೇಳ್ತೀನಿ, ನಾನು ಹೇಳ್ದ ಮಾಡೋಣ. ರೆಸಲ್ಯೂಷನ್ ಮಾಡ್ಬಿಡಿ, ಅಲ್ಲಿ ಬೇಕು ಇಲ್ಲ ಬೇಡ ಅನ್ನೋದೊಂದು. ಹಾಂ, ಅದೊಂದು ಕ್ಲಿಯರ್ ಆಗ್ಬಿಟ್ರೆ ಆಮೇಲೆ ಆ ಕಾಂಟ್ರಾಕ್ಟರ್ ಹೊರಗೆ ಕಳ್ಸೋಣ.
ಈಗ ಹೋಗಿ ಬೋರ್ ಹತ್ರ ಇದೆ ಹೋಗಿ.
ಅಲ್ಲೇ
ಬನ್ನಿ ಸರ್, ನೀವು ಬನ್ನಿ.
ಅಲ್ಲೇ ಅಲ್ಲೇ ನಿಂತ್ಕೊಳ್ಳಿ, ಅಲ್ಲೇ ಈ ಕಡೆ ಬರ್ರಿ.
ಈ ಕಡೆ ಅಷ್ಟೇ ಬರ್ರಿ, ಎಲ್ಲ ಒಂದೇ ಕಡೆ ಆದ್ರೆ.
ಹಾಂ, ಈ ಕಡೆ ಅಲ್ಲೇ ಇರಲಿ ಬಿಡಮ್ಮ, ಅಲ್ಲೇ ಇರಲಿ ಬಿಡಮ್ಮ, ಅಲ್ಲೇ
ಇರ್ಲಿ, ಯಾಕೆ ಮುಟ್ಬೇಡ ಬಿಡು.
ಅಕ್ಕ ಅಲ್ಲೇ ಅಲ್ಲಿ ಬಿಡಕ್ಕ.
ಇರಲಿ, ನಿಂತ್ಕೊಳ್ಳಿ. ನೀ ಈ ಕಡೆಗೆ ಬಂದು ನಿಂತ್ಕೊಳ್ಳಿ, ಈ ಕಡೆಗೆ ಬರ್ರಿ
ಇಲ್ಲಿ ನಿಂತ್ಕ, ಕ್ರಾಸ್ ಬಂದು ತೆಗಿ ಬಾ.
ಆ ಕಡೆ ಬನ್ನಿ.
ಸರ್. ನೀವು ಈ ಕಡೆಗೆ ಅಲ್ಲೇ ನೀವು ಬರ್ರಿ ಇಲ್ಲಿ.
ಡೈರೆಕ್ಟ್ ಆಗುತ್ತೆ.
ಆ ಕಡೆ ಬನ್ನಿ. ಕಾಣುತ್ತಾ?
ಹಾಂ, ಈ ಕಡೆಗೆ ಬರ್ರಿ ಸರ್, ಈ ಕಡೆಗೆ ಬರ್ರಿ. ಅಲ್ಲಿ ನಿಂತ್ಕೊಳ್ಳಿ, ಆ ಫೋಟೋದ ಹತ್ರ ಬರ್ರಿ. ಅಲ್ಲ, ಫೋಟೋದ ಹತ್ರ ಬರ್ರಿ.
ಬರಗೂರು ವಿಲೇಜ್ದು ಅಂದಾಜು ಮೊತ್ತ 1,90,00,000 ಕೋಟಿ 92 ಲಕ್ಷಕ್ಕೆ ಅನುಮೋದನೆ ಆಗಿದೆ. ಅಗ್ರಿಮೆಂಟು 1 ಕೋಟಿ 50 ಲಕ್ಷಕ್ಕೆ ಅಗ್ರಿಮೆಂಟ್ ಆಗಿದೆ ಕಾಂಟ್ರಾಕ್ಟರ್ಗೆ. ಟೋಟಲ್ಲು ಈ ವರ್ಕಲ್ಲಿ 765 ಮನೆ ಕನೆಕ್ಷನ್ ಕೊಟ್ಟು, ಎರಡು 50 KL new ಟ್ಯಾಂಕ್ಗಳು ಮಾಡಿಕೊಟ್ಟು, 16,000 HDP pipe connection, HDP pipe ಮೂಲಕ ನೀರು ಕೊಡ್ತೀವಿ. ಇದನ್ನು
ಎಷ್ಟು ದಿವಸದೊಳಗೆ ಮುಗೀತದೆ ಕಾರ್ಯಕ್ರಮ?
6 ತಿಂಗಳು ಟೈಮ್ ಇದೆ. ಪಂಚಾಯತಿ ಸಭೆ ಕಲ್ತಿರೋದ್ರಿಂದ ಫಸ್ಟು ಓವರ್ ಟ್ಯಾಂಕ್ ಮುಗಿಸ್ಕೊಟ್ಟು ಆಮೇಲೆ ಪೈಪ್ಲೈನ್ ಮಾಡ್ರಿ ಅಂತ ಹೇಳಿರೋದ್ರಿಂದ ಆ 7 ಒಂದೆರಡು ತಿಂಗಳು ಎಕ್ಸ್ಟ್ರಾ ಆಗಿ ಒಂದು 8 ತಿಂಗಳಿಗೆ ವರ್ಕ್ ಮುಗಿಬೋದು.
ಟ್ಯಾಂಕ್ ಎಷ್ಟು ತಿಂಗಳೊಳಗೆ ಮುಗಿಬೋದು? ಸ್ಟಾರ್ಟಿಂಗ್ ಟ್ಯಾಂಕ್ ಮಾಡ್ತೀರಾ, ಕಾಮಗಾರಿ ಸ್ಟಾರ್ಟ್ ಇದು ಮಾಡ್ತೀರಾ?
ಅದೇ ಈಗ ಗ್ರಾಮ ಸಭೆ ಆಗಿರೋದ್ರಿಂದ ಫಸ್ಟು ಟ್ಯಾಂಕು ಬಾಟಮ್ ಸ್ಲ್ಯಾಬ್ ಲೆವೆಲ್ವರೆಗೂ ಮಾಡಿ ಆಮೇಲೆ ಪೈಪ್ಲೈನ್ ಶುರು ಮಾಡ್ತೀವಿ.
ಟ್ಯಾಂಕ್ ಆಗ್ಬೇಕು ಫಸ್ಟು.
ಎಕ್ವಿಪ್ಮೆಂಟ್ ಜಾಸ್ತಿ ಇರೋದ್ರಿಂದನ ಮತ್ತೆ ನಾ ಇನ್ನೂ ಸ್ವಲ್ಪನ ಉಳ್ದಿ ಲೆಸ್ ಹೋಗಿರೋ ಅಂಥದ್ದು ವರ್ಕ್ ಸ್ಕಿಪ್ ಮಾಡಿ ವರ್ಕನ್ನು ಕಂಪ್ಲೀಟ್ ಮಾಡ್ಕೊಡ್ತೀವಿ ಅಂತ ಹೇಳಿ.
ಈ ಅಂದಾಜು ಮೊತ್ತಗಿರೋದು ಎಲ್ಲ ವರ್ಕನ್ನು ಕಂಪ್ಲೀಟ್ ಮಾಡ್ಕೊಡ್ತೀವಿ.
ಅದು
ಆ ಪ್ರತಿಯೊಂದು ಮನೆಗೂ ಕನೆಕ್ಷನ್ ಕೊಟ್ಟು ವರ್ಕ್ ಕಂಪ್ಲೀಟ್ ಮಾಡಿಕೊಟ್ಟು ಗ್ರಾಮ ಪಂಚಾಯತಿಗೆ ಹಸ್ತಾಂತರ.
ರಸ್ತೆಗಳೆಲ್ಲ ಡ್ಯಾಮೇಜ್ ಮಾಡ್ತೀರಾ ಅಂತ ಮಾಹಿತಿ ಐತೆ, ಅದಕ್ಕೇನು ಹೇಳ್ತಾರೆ?
CC cut ಮಾಡಿ ಕೆಲಸ ಮಾಡಬೇಕಾಗಿರೋದ್ರಿಂದ CC cut ಮಾಡಿ ಲೀಕೇಜ್ ಚೆಕ್ ಆದಮೇಲೆ CC registration ಮಾಡ್ಕೊಡ್ತೀವಿ.
ಮತ್ತೆ CC ಹಾಕ್ಕೊಡ್ಬೇಕು ನೀವು,
CC registration ಮಾಡ್ಕೊಡ್ತೀವಿ.
ತಿರ್ಗಾ ಮತ್ತೆ ಹಾಕ್ಕೊಡ್ತೀವಿ.
ಮಾಡ್ಕೊಡ್ತಾರೆ. ಅದ ಇಟ್ಟಿರ್ತಾರೆ ಎಸ್ಟಿಮೇಟ್.
ಅಂತ ಮಾತಾಡ.
ಸರ್ಕಾರದ ಉದ್ದೇಶ ಏನಂದ್ರೆ, ಒಬ್ಬ ಮನುಷ್ಯನಿಗೆ ಒಂದು ದಿನಕ್ಕೆ 55 ಲೀಟ್ರ್ ನೀರು ಬೇಕಾಗುತ್ತೆ, ಅವಶ್ಯಕತೆ ಇದೆ. 55 ಲೀಟ್ರನ್ನ ಕೊಡಬೇಕು ಅನ್ನೋ ಉದ್ದೇಶದಿಂದ ಆ ಮೀಟ್ರ್ ಲೆಕ್ಕ ಹಾಕತ್ತೆ. ಒಂದು ಮನೇಲಿ 5 ಜನ ಇದ್ದರೆ ಎಷ್ಟು ಅವರಿಗೆ ಸರಾಸರಿ ನೀರು ಹೋಗ್ತಾ ಇದೆಯೋ ಇಲ್ವಾ, ಒಂದು ನಮ್ಮ ಒಂದು ಐಡೆಂಟಿಫಿಕೇಷನ್ಗೆ ಮತ್ತು ಒಂದು ಸಮೀಕ್ಷೆಗೋಸ್ಕರ ಆ ಮೀಟ್ರನ್ನ ಅಳವಡಿಸಿರ್ತಕ್ಕಂಥದ್ದು. ಈಗೇನು ಹಿಂದೆ ನಮ್ಮ ಗ್ರಾಮ ಪಂಚಾಯತಿಗೆ ಕಂದಾಯ ಕಟ್ತಿದ್ದೀವಿ, ಅದೇ ರೀತಿ ಯಥಾವತ್ತಾಗಿ ಅದೇ ಕಂದಾಯನೇ ಬರುತ್ತೆ. ಅದಕ್ಕೇನು ಹೆಚ್ಚುವರಿಯಾಗಿ ಕಂದಾಯನ ಭರಿಸೋದಕ್ಕೆ ಅವಕಾಶಗಳು ಇಲ್ಲ ಸದ್ಯಕ್ಕೆ.
ನಮ್ಮ ಏರಿಯಾದಾಗ ಯಾರು ನೀರು ಬೇಡ. ಮತ್ತು ಅದೇ ಇದು CC road cut ಮಾಡಿ, ಮತ್ತು ಚರಂಡಿ ಎಲ್ಲ ಫಸ್ಟು ಚರಂಡಿ ಮಾಡಿಸಿ ಪೈಪ್ಲೈನ್ ಮಾಡಿಸಿ ಮಾಡಿಸ್ರಿ ಅಂತಂದು ಹೇಳ್ತಾರೆ. ನಮಗೆ ಬೇಡ, ನೀವು ಯಾಕೆ ಇದು ಮಾಡಿಸ್ತಿದ್ದೀರ ನೀವು ಅಂತಂದು ಹೇಳ್ತಾರೆ. ಜನಗಳಿಗೆ ಅವ್ರಿಗೆ ನಾವು ಏನು ಅಂತ ಉತ್ತರ ಕೊಡ್ಬೇಕು ನಾವು? ಬೇಡವೇ ಬೇಡ ನಮಗೆ ಅಂತಾರೆ. ಮೀಟ್ರ್ ಹಾಕ್ಸಿದ್ರೆ ನಾವು ಪಂಚಾಯತಿಗೆ ನಾವು ಡೈರೆಕ್ಟ್ ಫೀಸ್ ಕಟ್ತಿದ್ದೀವಲ್ಲ ನಾವು, ಇಲ್ಲಿ ಯಾಕೆ ಇದನ್ನು ಮೀಟ್ರ್ ಹಾಕಬೇಕು ನೀವು ಅಂತ ಹೇಳ್ತಾರೆ. ಅವ್ರಿಗೆ ಏನು ಹೇಳ್ಬೇಕು ನಾವು ಅವ್ರಿಗೆ?
ಹೇಳಿ ಸರ್, ನೋಡಿ.
ಹೇಳಿ ನೀವು ಅವರೇ.
ನಮ್ಮ ಕಾಲೋನಾಗ ಅದೇ ಆಗಿರೋದು.
ಹಾಂ, ಮನೆ ತಕ.
ನೀವು ಹೇಳಿ ಸರ್. ಈಗ.